FIR ಆಗಿದೆ, 11ಕ್ಕೂ ನಾವು ತಡೆಯಾಜ್ಞೆ ತಂದಿದೆ ಅಂತ ಹೇಳ್ತಾ ಇದ್ದಾರೆ.
ಸರ್, ನಾನು ಹೇಳ್ತಾ ಇರೋದು, ನನ್ನ ಮೇಲೆ 7 FIR ಆಗಿದೆ ಸರ್.
ಎಷ್ಟು ನಿಮ್ಮ ಮೇಲೆ 7 FIR ಆಗಿದೆ?
ನಾನು 7 FIR ತಡೆ ಆಗುತ್ತೆ.
ಯಾಕಂದ್ರೆ
ಒಳ್ಳೆ ಕೆಲಸ ಆಯ್ತು. ಈ ಕಂಪ್ಲೇಂಟಲ್ಲಿ ನಿಮಗೆ ಇದೆಯಲ್ಲ ಉತ್ತರ.
ಅಲ್ಲ ಸರಿ, ಈಗ ಏನೂ ಆಗಿಲ್ಲ ಅಂತ ನೀವು ಹೇಳೋದಲ್ವಾ?
ಒಂದು
ಅಲ್ಲಿ ಅವ್ಯವಹಾರ ನಡೆದಿದೆ ಅಂತ ಹೇಳ್ತೀರಾ, ಇಲ್ಲಿ ನಡೆದಿಲ್ಲ ಅಂತ ಹೇಳ್ತೀರಾ?
ಸರ್, ನಾನು ಹೇಳೋದು ಕೇಳಿ ಸರ್, ಒಂದು ನಿಮಿಷ ಕೇಳಿ ಸರ್.
ಅಲ್ಲ, FIR ಆಗಿರೋದಲ್ಲ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ನಾನು ಸೊಸೈಟಿಗೆ ಸಾಲ, ಅದಕ್ಕೆ ನಾನು ದಾಖಲೆ ಕೊಟ್ಟು ಹೇಳ್ತಾ ಇರೋದು. ನಾನು ಹೇಳ್ತಾ ಇರೋದು ಸೊಸೈಟಿಗೆ ಸಾಲ ಕೊಟ್ಟಿದ್ದೀವಿ ನಾವು, ಯಾರು ಇಂಡಿವಿಜುವಲ್ ಯಾರಿಗೂ ಸಾಲ, ಒಂದು ನಿಮಿಷ, ಕೊಟ್ಟಿದ್ದೀವಿ. FIRನ ಏನೋ ನಾನ್ ಬೇಲೆಬಲ್ ಅಫೆನ್ಸ್ ಇದ್ದಾಗ ನಾವೇನು ಮಾಡಬೇಕು? ಇಂಡಿವಿಜುವಲ್ ಆಗಿ ನನ್ನ ಮೇಲೆ ಆದಾಗ FIRನ ಏನು ಮಾಡ್ಬೇಕು ನಾನು?
ಅಲ್ಲ, FIR ತಪ್ಪಿಲ್ಲ ಅಂದ್ರೆ ಏನಾಗಲ್ಲ ನಿಮ್ಮ ಮೇಲೆ?
ಸರ್, ಅವೆಲ್ಲ ಸುಳ್ಳು ಸರ್, ಎಲ್ಲರೂ ಅಷ್ಟೇ
ನಿಮ್ಮ ಕೈವಾಡ ಆ ಥರ ಏನಿಲ್ಲ ಅಂದ್ರೆ ಅದು ಏನಾಗೋದಿಲ್ಲ.
ಸರ್. ಕೈವಾಡದ ಪ್ರಶ್ನೆ ಇಲ್ಲಿ ಬರೋದಿಲ್ಲ. ಇದು ಏನೋ ಪೀನಲ್ ಕೋಡ್ ಏನಿರ್ತದೆ, ಯಾವುದೋ ಕ್ರಿಮಿನಲ್ ಪೀನಲ್ ಕೋಡ್ ಎಲ್ರಿಗೂ ಅಪ್ಲೈ ಆಗ್ತದೆ.
ಅಲ್ಲ, ಅದು ನ್ಯಾಯಯುತವಾಗಿ ನಮಗೆ ಫೈನಲಿ ನ್ಯಾಯ ಸಿಗ್ಬೇಕು.
ಹೌದು ಸರ್. ಈಗ ಒಂದು ನಿಮಿಷ, ನಾವು ಹೈಕೋರ್ಟಲ್ಲಿ ತಡೆಯಾಜ್ಞೆ ತಂದಿದ್ದೀವಿ. ಅವ್ರು ಯಾರೋ ಕಂಪ್ಲೇಂಟ್ದಾರ ಇರ್ತಾರೆ, ಹೈಕೋರ್ಟಲ್ಲಿ ಹೋಗಿಲ್ಲ ನಮ್ಮದು ಇದು ಸರಿ ತಪ್ಪು, ನಾವು ಕೊಟ್ಟಿರೋ ಕಂಪ್ಲೇಂಟ್ ಸರಿ ಅಂದ್ಕೊಂಡು ಅಲ್ಲಿ ಡಿಸ್ಮಿಸ್ ಮಾಡಿದ್ರೆ ತಿರುಗಿ ತನಿಖೆ ನಡೀತದೆ. ಅದ್ರಲ್ಲಿ ತಪ್ಪೇನಿದೆ
ಸರ್, ನೀವು ಬೇಲ್ ತಗೋಬೋದಿತ್ತು.
ಸರ್? ನಾನು ಹೇಳ್ತಾ ಇರೋದು ಸರ್, ನಾನು ಹೇಳ್ತಾ ನನಗೆ ನ್ಯಾಯ ಅನಿಸುತ್ತೆ ಅದು ನಾನು ಮಾಡ್ತೀನಿ. ನಾನೊಬ್ಬ
ಅಲ್ಲ, ಅನುಮಾನಗಳು ಬರ್ತವೆ ಅಂತ ಅಷ್ಟೇ.
ಸರ್, 100 ಅನುಮಾನ ಬಂದ್ಕೊಳ್ಳಿ ಸರ್. ನಾನು ಹೇಳ್ತಾ ಇರೋದು ಅನುಮಾನ ಬರೋದಕ್ಕೆಲ್ಲ ಅಲ್ಲ. ನಾನು ಬೇಲ್ ತೊಗೊಳಕ್ಕೆ ರೆಡಿ ಇಲ್ಲ. ನಾನು ಹೈಕೋರ್ಟಲ್ಲಿ ಪ್ರಶ್ನೆ ಮಾಡಿದ್ದೀನಿ ಇದನ್ನು, ಅರ್ಥ ಆಯ್ತು? ಎಲ್ಲ ಸೇರಿ ಪ್ರಶ್ನೆ ಮಾಡಿದ್ವಿ. ಹೈಕೋರ್ಟಲ್ಲಿ ತಡೆ ಆಜ್ಞೆ ಇದೆ, ಅರ್ಥ ಆಗ್ತದೆಯಾ? ಎನ್ಕ್ವೈರಿಗೆ ತಡೆ ಆಜ್ಞೆ ಮಾಡಿದ್ದಾರೆ. ಹೈಕೋರ್ಟಲ್ಲಿ ಸಂಬಂಧಪಟ್ಟವರು ಇದು ಮಾಡಿಸಿ ಕ್ವಾಶ್ ಮಾಡಿಸ್ಲಿ, ಇಲ್ಲಪ್ಪ ಇದು ಇರೋದು ಸತ್ಯನ ಸ್ಕ್ವಾಶ್ ಮಾಡಿದ್ರೆ ತಿರುಗಿ ಎನ್ಕ್ವೈರಿಗೆ ಫೇಸ್ ಮಾಡ್ತೀವಿ ನಾವು.
ಸರ್, ಇದು ಎಲ್ಲದರ ಹಿಂದೆ ಇರುವಂತ ಒಂದೇ ಪ್ರಶ್ನೆ, ಬ್ಯಾಂಕ್ ಅಲ್ಲಿ ಅವ್ಯವಹಾರ ಆಗಿದೆ ಇಲ್ಲ?
ಸರ್, ನಾನು ಹೇಳೋದು ಕೇಳಿ ಸರ್, ನಾನು ಇದ್ದಾಗ
ಅಲ್ಲ, ಈಗ ನೀವು 11 FIR ಏನ್ ಹೇಳಿದ್ರಿ, ಎನ್ಕ್ವೈರೀಸ್ ಏನ್ ಹೇಳಿದ್ರಿ, ಎಲ್ಲದ್ರದ್ದು ನೈತಿಕವಾದ ಪ್ರಶ್ನೆ ಇರುವಂತದ್ದು ಅವ್ಯವಹಾರ ಆಗಿದೆ ಇಲ್ವಾ?
11 ಇಲ್ಲ ನೋಡಿ ಸರ್. ನಾನು ಹೇಳೋದು, ನಾನು ಬ್ಯಾಂಕ್ ಬಿಟ್ಟು ಆಚೆ ಬಂದು 18 ತಿಂಗಳಾಗಿದೆ, ಅರ್ಥ ಆಯ್ತಾ? ನಾನು ಬಿಟ್ಟ ಮೇಲೆ ಬೇಕಾದಷ್ಟು ಬೆಳವಣಿಗೆಗಳಾಗ್ತಾ ಇದೆ. ನಾವಿದ್ದಾಗ ಬರೀ 2.2.5 NPA ಇಟ್ಕೊಂಡಿದ್ವಿ. ಎಷ್ಟು ಹೇಳಿ
ಅಲ್ಲ, ಬಟ್ FIR ಆಗಿರೋದೆಲ್ಲ ನಿಮ್ ಫೀಲ್ಡ್ ಅಲ್ಲಿ ನೀವು ಪ್ರೆಸಿಡೆಂಟ್ ಆಗಿದ್ದಾಗ ನಡೆದಿರುವಂತ.
ಸರ್? ಸಾಲ ಕೊಟ್ಟಿರೋದು ಬರೀ ಪ್ರೆಸಿಡೆಂಟ್ ಅನ್ನೋದೆಲ್ಲ ಕೊಟ್ಟಿರೋದು ಒಂದು ಅರ್ಥ ಮಾಡ್ಕೊಂಬಿಡಿ, ಕ್ಲಾರಿಫಿಕೇಶನ್ ಮಾಡ್ತೀನಿ. ಅಧ್ಯಕ್ಷ ಅಲ್ಲ ಇದಕ್ಕೆ. ನಮ್ಮಲ್ಲಿ ಒಂದು EC committee ಇರ್ತದೆ. EC ಕಮಿಟಿಯಿಂದ ಫುಲ್ ಬೋರ್ಡ್ ಬರ್ತದೆ. ಫುಲ್ ಬೋರ್ಡಲ್ಲೆಲ್ಲ ರೆಸಲ್ಯೂಷನ್ ಪಾಸ್ ಆದಮೇಲೆ ಸಾಲ ಕೊಡೋದು. ನಂದು ಒಬ್ಬಂದೆಲ್ಲ ತೀರ್ಮಾನ. ಅದಕ್ಕೊಂದು MD ಇರ್ತಾರೆ.
ಅಲ್ಲ, ಗಮನಕ್ಕೆ ಬಂದ್ರು ಏನು ಕ್ರಮ ಆಗಿಲ್ಲ ಅಂತ ಅಷ್ಟೇ.
ಅಂದ್ರೆ ಅದು
ಯಾವಾಗ ಸರ್?
ಆ ಟೈಮಲ್ಲಿ ಅವ್ಯವಹಾರ ನಡೆದ್ರು ನಿಮ್ ಗಮನಕ್ಕೆ ಬಂದಿಲ್ಲ, ಯಾಕೆ ಅಂತ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಅವಾಗ NPA ನಾನು ಹೇಳ್ತಾ ಅರ್ಧಕ್ಕರ್ಧ ವಸೂಲಿ ಆಗಿದೆ ಅಂದರೆ 5 ವರ್ಷ ಟರ್ಮ್ ಇರುತ್ತೆ ಸರ್. ಅದಕ್ಕೆ ಪ್ರತಿ ಸಂಘಕ್ಕೂ 3ರಿಂದ 5 ವರ್ಷ ವಸೂಲಾತಿ ಟರ್ಮ್ ಇರ್ತದೆ ಸರ್.
ಬೇನಾಮಿ ಹೆಸರುಗಳಲ್ಲಿ ಸಂಘಗಳ ಹೆಸರಲ್ಲಿ ಆಗಿರುವಂತದ್ದು ಇದೆ.
ಅದು ಒಂದು ನಿಮಿಷ, ನಾನು ಬಾಯಿ ಮಾತಲ್ಲಿ ಏನು ಹೇಳೋಕೆ ಹೋಗೋದಿಲ್ಲ ಸರ್. ನಾವು ಸಾಲ ಕೊಟ್ಟಿರೋ ಸತ್ಯ, ಸೊಸೈಟೀಸ್ಗಾಗಲಿ ಡೈರೆಕ್ಟ್.
ಬಟ್ ಯಾವ ಸೊಸೈಟಿ ಕೊಟ್ರಿ? ಬೇನಾಮಿ ಹೆಸರುಗಳಲ್ಲಿ ಇರುವಂತದಕ್ಕೆಲ್ಲ ಸಾಲ ಕೊಟ್ಟಿದ್ದೀರಲ್ಲ ಅಂತ ಆರೋಪ ಇದೆ.
ಅಲ್ಲ, ನಾನು ಹೇಳ್ತಾ ಇರೋದು ನಾನು ಕೊಟ್ಟಿಲ್ಲ.
ನೀವು ಕೊಡೋದಲ್ಲ, ನೀವು ಅಧ್ಯಕ್ಷರಾಗಿ ನೀವು ಜವಾಬ್ದಾರಿ ಇರುತ್ತಲ್ಲ.
ಒಂದು ನಿಮಿಷ ಕೇಳಿ ಸರ್. ಅಧ್ಯಕ್ಷನಾಗಿ ಜವಾಬ್ದಾರಿ ಆಡಳಿತ ಮಂಡಳಿಗೂ ಇರ್ತದೆ, ನನಗೂ ಇರ್ತದೆ, MDಗೂ ಇರ್ತದೆ. ಅರ್ಥ ಆಯ್ತಾ? ಈಗ ನೀವು FIR ಕಾಪಿಯಲ್ಲಿ ನೋಡಿ, ನಿಮ್ಗೊಂದು ಉದಾಹರಣೆ ಕೊಟ್ಟು ಅದರಲ್ಲಿ ಗೊತ್ತಾಗುತ್ತಲ್ಲ ನಿಮ್ಗೇನು ಅಂದ್ಕೊಂಡು.
ಯಾಕೆಂದ್ರೆ ನಬಾರ್ಡ್ ಗೈಡ್ಲೈನ್ಸ್ ಪ್ರಕಾರ ಏನು 21 ದಿವಸಗಳಲ್ಲಿ ನೀವು ಅದನ್ನ ಗಮನಕ್ಕೆ ತರಬೇಕು, ಇಲ್ಲ ಇದಕ್ಕೆ ಕೇಸ್ ಹಾಕ್ಬೇಕು ಸಂಬಂಧ.
ಸರ್, ಒಂದು ನಿಮಿಷ ಕೇಳಿ ಸರ್, ಯಾವುದೂ ಫೈಂಡ್ ಔಟ್ ಆಗಿಲ್ಲ ನಾವಿದ್ದಾಗ.
ಅಲ್ಲ, ಗಮನಕ್ಕೆ ಬಂದರೂ ತಗೊಂಡಿಲ್ಲ ಅಂತ ಆ ರೀತಿ ಆರೋಪಗಳು ಇವೆ.
ಒಂದು ನಿಮಿಷ. ಇಲ್ಲ, ನನ್ನ ಗಮನಕ್ಕೆ ಬಂದು ಯಾವುದು ಪೆಂಡಿಂಗ್ ಇಟ್ಟಿಲ್ಲ. ನಮ್ಮ ಆಡಳಿತಾವಧಿಯಲ್ಲಿ ಯಾವುದು ಅಂಥದ್ದು ಅವಕಾಶ ಕೊಟ್ಟೂ ಇಲ್ಲ, ಯಾವುದು ಬಂದೂ ಇಲ್ಲ ನನ್ನ ಗಮನಕ್ಕೆ.